ಈ ಬಂದ್ಬಿಟ್ಟು
ಚಿಂತಿಸಬೇಡ, ಅವನ ನಾಶ ಅಷ್ಟು ಸುಲಭವಲ್ಲ. ಅದಕ್ಕೆ ನಾನೊಂದು ಉಪಾಯ ಮಾಡುತ್ತೇನೆ.
ಎದುರುತ್ತಲ್ಲ. ಹಾ ಹಾ ಪನಜ್ಜಿ. ಹ್ಮ್ ಈಗ ಇಂಚನೆ ಬಣ್ಣ.
ಹಾ.
ಹಾ, ನೀನು ಉಪಾಯ ಮಾಡದಿದ್ದರೆ ನನಗೆ ಓಡುದು ಒಂದೇ ದಾರಿ.
ನೀನು ಉಪಾಯ ಮಾಡದಿದ್ದರೆ ನನಗೆ ಓಡುವುದು ಒಂದೇ ದಾರಿ.
ನನಗೆ ಓಡುದು ಒಂದೇ ದಾರಿಯಾ? ಹ್ಮ್.
ನನ್ನ ಗಾಡಿ ಅಲ್ಲಿ ಉಂಟು.
ಹಾ, ಈಶಾ, ಅವನಿಲ್ಲಿ ಬಂದರೆ ನಿನ್ನನ್ನು ಕಂಡರೆ
ಹ್ಮ್. ಆ, ಅವ ಬಂದ ಅಲ್ಲಿ ಪನ್ಪಲು ಉಪಾಯ ಮಾಡುತ್ತೇನೆ ಉಂಟಪ್ಪಲ್ಲ, ನೀನು ಉಪಾಯ ಮಾಡದಿದ್ದರೆ ಓಡುವುದು ಒಂದೇ ದಾರಿ ನನಗೆ ಬಂದು. ಹಾ ಅತ್ತ ಹಾಲು ಪನ್ಪಿ ಈ ಒಡೆ ಬಲ್ಪುನಿ.
ಏನೇ ಬರೋಣ.
ನೀನು ಉಪಾಯ ಮಾಡದಿದ್ದರೆ ದೇವ, ನೀನು ಉಪಾಯ ಮಾಡದಿದ್ದರೆ ನನಗೆ ಓಡುವುದು ಒಂದೇ ದಾರಿ.
ಹಾ, ಉಪಾಯ ಮಾಡುತ್ತೇನೆ.
ಹಾ ಹ್ಮ್
ಈಶಾ,
ಹಾ.
ಹ್ಮ್ ಹಾ ಪನ್ನ.
ಹಾ.
ಅವನಿಲ್ಲಿ ಬಂದರೆ ನಿನ್ನನ್ನು ಕಂಡರೆ ಸುಮ್ಮನೆ ಬಿಡುವವನಲ್ಲ.
ಹಾ ಯಾರಲ್ಲಿ?
ನಿನ್ನಿಂದ ಅವನ ನಾಶ ಸಾಧ್ಯವಿಲ್ಲ.
ಹಾ
ಆದರೆ ಅವನ ನಾಶ
ಸುಲಭವಾಗಿ. ಹಾ, ಇಲ್ಲ ಅದು ಈ ಪುಂಡು ತೆಲ್ಪುನು
ಆ!
ಆರ್ ಬೆದರಿಕೆ ನೋಟ್ ಜಾಸ್ತಿ ಪೋಸ್ಟರ್ ಲೆಕ್ಕ ಬರಲ್ಲ.
ಆರ್ಯ.
ಆ, ಆದರೆ ಅವನ ನಾಶವನ್ನು ನೀನು ಕಣ್ಣಾರೆ ನೋಡಬೇಕು.
ಹಾ
ಮಗನೆಂಬ ಮಮಕಾರದಿಂದ
ಹಾ ಬಂದೆ. ಹಾ ಹಾ
ಹಾ.
ಆ, ನೀನು ಅಲ್ಲಿ ವಟವೃಕ್ಷವಾಗಿ
ಇಲ್ಲ.
ನೀನು ಅಲ್ಲಿ ವಟವೃಕ್ಷವಾಗಿ ನಿಂತು ಬಿಡು.
ಆಯೇ ಮಮ ಮಮಕಾರ ಬರ ಇಲ್ಲ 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 ದೇವ ಬನ್ನವ.
ವಟವೃಕ್ಷವಾಗಿ ನಿಂತು ಬಿಡು ಬಂದಾಗ ಸರಿ, ನಾನೆನಿಸಿದ ವೇಷವನ್ನು ಹಾಕಿ ಬ್ರಹ್ಮ ಬ್ರಹ್ಮ ಬ್ರಹ್ಮಾಸುರನ ಎದುರು ಬರುವೆ.
ಅವು ಬಕ್ಕ ಬನ್ ಆಲನ್ ಪನ್ಪೊಲು. ಹಾ ಹಾ ವಟಭಾಷ ಅಪ್ಪೋ ಚೈತ್ರ ಅಜ್ಜಿಪೋ. ಹಾ ಆತಾಗ ಹಾ ಹಾ ಸರಿ ಮಕ್ಕಂದ ಈಚೆ ಬತ್ತ ಆಲೋಚನೆ ಮಾಡ್ತು.
ಅಲ್ಲ ಎಲ್ಲ
ಡೈಲಾಗ್ ನಾಜಿನ ಇರ್ ನೆನಪು ಪಣೊಂದಿಪ್ಪು ನೆನಪು.
ಸರಿ, ಭಸ್ಮಾಸುರನ ನಾಶ ಮಾಡಲು ನಾನೆನಿಸಿದ ವೇಷವನ್ನೇ ಧರಿಸಿ ಬರುವೆ.
ಹಾ, ನಾನೆನಿಸಿದ ವೇಷವನ್ನು ಧರಿಸಿ
ವಟವೃಕ್ಷವಾಗಿ ನಿಂತು ಬಿಡು ಬಂದಾಗ ಈ ಅಂಚು ಹೋಗ್ತೀನಿ.
ನೀನು ವಟವೃಕ್ಷವಾಗಿ ನಿಂತು ಬಿಡು ಬಂದಾಗ ಹಂಚಿ ಹೋಗಿನ.
ಹೌದು ನೋಡಿ, ಭಸ್ಮಾಸುರನ
ಐಕ್ ಬಂಜಿನ
ಸರಿ.
ಉಪಾಯದಿಂದಲೇ ಚಿಕ್ಕ ಬನ್ನ ಭಸ್ಮಾಸುರನ ಉಪಾಯದಿಂದಲೇ ದಹಿಸಬೇಕು.
ಹಾ ಹಾ
ನಿಕ ಅಂಜೋನ ರೋಲ್ ಕೊರ್ನೇಟನ್ ಒಲ್ಲ ಇಲ್ಲ ಎಂತ ಗೊತ್ತುಂಡ ಕಡೆಗೆ.
ಅದಕ್ಕಾಗಿ ಇದೇ ಸರಿ, ನಾನು ಎಣಿಸಿದ ವೇಷವನ್ನೇ ಹಾಕಿಕೊಂಡು ಬರುತ್ತೇನೆ ಹಾಕಿಕೊಂಡು ಬರುತ್ತೇನೆ ಬಂದು ಇಂಚೆ ಇಂಚೆ ಬಂದು ಮೋಹಿನಿ ಇಂಚೆ ಇಂಚೆ ಬರ್ತು.
ಹಾ ಹಾ ಎನ್ನ ಎನ್ನ
ಪಾರ್ವತಿ ಹಾವನ್ನು ನೋಡಿದರೆ ಓಡಿ ಹೋಗುವ ಪಾರ್ವತಿ. ಚೈತು ಮಸಾಲೆ ದೋಸೆ ಎಂಚಾತದು ಸೂಪರಾ ಪಾಡೋನು ಅವ.
ಹ್ಮ್
ವಿಷ್ಣುವಿನ ಮೇಕಪ್ ಆಗ್ತಿದೆ ನೋಡಿ.
ಗಟ್ಟಿ ಗಟ್ಟಿ
ಬೊಕ ಕ್ಲಿಪ್ ಅಟ್ಟಿ ಮೊಲೆ ಸುಂದರ ತಾಲ್ಲಕ್ಕ.
ತಾಳಂದೆ. ಎಷ್ಟು ಉಂಟಾ?
ಡ್ಯಾನ್ಸ್ ಅಲ್ಪನಾಗ ಎಕ್ಸ್ಟೆನ್ಷನ್ ಪೆಚ್ಚಿನ ಕಲ್ಪೊಡ್ಚಿ.
ಇಜ್ಜಿ ಒಂದು ಬಾರಿ ಬೇನೆ ಗೆಪ್ಪನ ಗೆಪ್ಪರಿಗೆ ಹಾಕುದು ಅದೇ. ಹಾ, ಟೈಟ್ ಉಂಟು ಗೆಪ್ಪನ ಬೇನೆ ಉಂಟು.
ಸಂಡ.
ನವರಾತ್ರಿ ಬಿರಿಯಾನಿ.
ಕಾಲಿನ ಬೀಬಟ್ಟ.
ಅದೇ.